ನೋಡಿ, ಒಬ್ಬಟ್ಟಿಗೆ 2 ಲೋಟ ಬೇಳೆಗೆ 2 ಲೋಟ ಬೆಲ್ಲ ಹಾಕ್ಕೊಂಡಿದ್ದೀನಿ. ಕಟ್ಟು ಬಗ್ಸಿ ಬೇಯಿಸಿ ಆದಮೇಲೆ ತೋರಿಸ್ತಾ ಇದ್ದೀನಿ ಹೂರಣ ಮಾಡೋದು ಹೇಗೆ ಅಂತ. ಬೆಲ್ಲ ಹಾಕಿ ಒಂದು ಕಾಯಿ ತುರಿದು ಹಾಕಿ ಏಲಕ್ಕಿ ಲವಂಗ ಎಲ್ಲ ಹಾಕ್ಕೊಂಡು, ಲವಂಗ ಒಂದು 8-10 ಹಾಕಿದ್ದೀನಿ. ಈ ಬೆಲ್ಲ ಇನ್ನೂ ಸ್ವಲ್ಪ ಸ್ವಲ್ಪ ಇದೆ, ಇದೆಲ್ಲ ಕರಗೋ ತನಕ ಚೆನ್ನಾಗಿ ಪಾಕ ತೆಕ್ಕೋಬೇಕು. ಸ್ವಲ್ಪ ಬಿಸಿ ಮಾಡ್ತಾ ಇದ್ದಂಗೂ ಬೆಲ್ಲ ಕರಗ್ಬಿಡುತ್ತೆ. ಆಮೇಲೆ ತಣ್ಣಗೆ ಮಾಡಿ ಮಿಕ್ಸಿಗೆ ಹಾಕ್ಕೊಂಡು ಉಂಡೆ ಕಟ್ಟಿಟ್ಕೊಂಡ್ರೆ ಹೂರಣ ರೆಡಿ. ಈ ಥರ ಪಾಕ ತೆಕ್ಕೊಂಡ್ರೆ ನಿಮಗೆ 3-4 ದಿನ ಆದರೂ ಒಬ್ಬಟ್ಟು ಏನೂ ಹಾಳಾಗಲ್ಲ, ಚೆನ್ನಾಗಿರುತ್ತೆ. ಹೂರಣ ಆದಮೇಲೆ ಒಬ್ಬಟ್ಟು ತಟ್ಕೊಳ್ಳೋದು ಸುಲಭ. ಒಬ್ಬಟ್ಟಿಗೆ ನಾನು ಮೈದಾ ಹಿಟ್ಟು ಕಲಸಿಟ್ಕೊಂಡಿದ್ದೀನಿ. ನೋಡಿ, ಮೈದಾ ಹಿಟ್ಟು ಈ ಹದದಲ್ಲಿ ಕಲಸಿಟ್ಕೋಬೇಕು. 2 ಲೋಟ ಬೇಳೆಗೆ 2 ಲೋಟ ಮೈದಾ ಹಿಟ್ಟು ಹಾಕ್ಕೊಂಡಿದ್ದೀನಿ. ಚೆನ್ನಾಗಿ ಅರಶಿನ ನೀರು ಹಾಕಿ ಕಲಿಸ್ಕೊಂಡು ಸ್ವಲ್ಪ ಎಣ್ಣೆ ಹಾಕಿ ಬಿಟ್ಟಿದ್ದೀನಿ. ನೋಡಿ, ಚೆನ್ನಾಗಿ ಹದ ಬಂದಿದೆ. ಈ ಥರ ಇರಬೇಕು ಒಬ್ಬಟ್ಟಿಗೆ. ನೋಡಿ, ಈ ಥರ ರುಬ್ಬಾದ್ಮೇಲೆ ಈ ಥರ ಉಂಡೆ ಮಾಡಿಟ್ಕೋಬೇಕು. 2 ಲೋಟ ಬೇಳೆ ಹಾಕ್ಕೊಂಡಿರೋದಕ್ಕೆ 26 ಒಬ್ಬಟ್ಟಾಗುತ್ತೆ. ಈಗ ತೋರಿಸ್ತೀನಿ. ನೀವು ಹೋಳಿಗೆ ಪೇಪರಲ್ಲಾದರೂ ಮಾಡ್ಕೋಬೋದು, ನಾನು ಬಾಳೆ ಎಲೆಯಲ್ಲಿ ಮಾಡ್ಕೋತಾ ಇದ್ದೀನಿ. ಯಾವುದ್ರಲ್ಲಿ ಬೇಕಾದರೂ ಮಾಡ್ಕೋಬೋದು. ನೋಡಿ, ಎಷ್ಟು ಚೆನ್ನಾಗಾಗಿದೆ ಒಬ್ಬಟ್ಟು.
ನೀವು ಇದಕ್ಕೆ ಮಾವಿನ ಹಣ್ಣಿಂದು ಹಣ್ಣಿನಲ್ಲಿ ಸೀಕರಣೆ ಮಾಡಿಕೊಂಡ್ರೆ ಒಬ್ಬಟ್ಟಿಗೆ ತುಂಬ ಚೆನ್ನಾಗಿರುತ್ತೆ. ಕಾಯಿ ಹಾಲು ಮಾಡ್ಕೋಬೋದು, ಇಲ್ಲ ಮಾವಿನ ಹಣ್ಣಿನ ಕಾಲ ಅಲ್ವ ಈಗ, ಸೀಕರಣೆ ತುಂಬ ಚೆನ್ನಾಗಿರುತ್ತೆ. ಸೀಕರಣೆ ತೋರಿಸ್ತೀನಿ ಆಮೇಲೆ. ಕಾಯಿ ಹಾಲು ಮಾಡೋದು ತೋರಿಸ್ತೀನಿ. ತೆಂಗಿನಕಾಯಿ ತುರ್ಕೊಂಬಿಟ್ಟು ಹಸಿಕಾಯಿ ಅದಕ್ಕೆ ಸ್ವಲ್ಪ ಹಾಲು ಹಾಕ್ಕೊಂಡು, ಸ್ವಲ್ಪ ಸ್ವಲ್ಪ ಹಾಲು ಹಾಕ್ಕೊಂಡು ಈ ಥರ ಚೆನ್ನಾಗಿ ಅದರ ರಸನ ಹಿಂಡ್ಕೋಬೇಕು. ನೋಡಿ, ಈ ಥರ. ಇದಕ್ಕೆ ಸಕ್ಕರೆ ಏನೂ ಹಾಕೋದು ಬೇಡ, ಬರೀ ಇಷ್ಟೇ. ಈ ತುರಿ ಹಿಂಡಿರೋದನ್ನ ನೀವು ಹೆಸರು ಬೇಳೆಗೋ ಚಿತ್ರಾನ್ನಕ್ಕೆ ಏನಕ್ಕೆ ಬೇಕಾದ್ರೂ ಹಾಕ್ಕೋಬೋದು. ಈ ಹಾಲನ್ನ ಒಬ್ಬಟ್ಟಿಗೆ ಹಜ್ಕೊಂಡು ತಿಂತಾರೆ. ಆಮೇಲೆ ಮಾವಿನ ಹಣ್ಣು ಶೀಕರಣೆನೂ ಎರಡೂ ಚೆನ್ನಾಗಿರುತ್ತೆ ಒಬ್ಬಟ್ಟಿಗೆ. ನೋಡಿ, ಇದು ಹಾಕ್ಕೊಂಡು ಆಮೇಲೆ ಒಬ್ಬಟ್ಟು ಮಾಡಿದಾಗ ಮೈದಾ ಹಿಟ್ಟು ಮಿಗುತ್ತಲ್ಲ, ಏನೋ ಹೂರಣ ಎಲ್ಲ ಖಾಲಿಯಾಗಿ ಮೈದಾ ಹಿಟ್ಟು ಜಾಸ್ತಿ ಮಿಕ್ಕೋಯ್ತು ಅಂದರೆ ಏನು ಯೋಚನೆ ಮಾಡಬೇಡಿ. ಅದಕ್ಕೆ ಸಣ್ಣಗೆ ಈರುಳ್ಳಿ ಹೆಚ್ಚಾಕ್ಕೊಂಡು, ಕೊತ್ತಂಬರಿ ಸೊಪ್ಪು, ಹಸಿಮೆಣ್ಸಿನ್ಕಾಯಿ ಸಣ್ಣಗೆ ಹೆಚ್ಚಾಕ್ಕೊಂಡು ನೀವು ಅದರಲ್ಲಿ ತೆಳ್ಳಗೆ ರೊಟ್ಟಿ ಮಾಡಿಕೊಂಡು ಹೋಳಿಗೆ ಪೇಪರು ಅಥವಾ ಬಾಳೆ ಎಲೆ ಮೇಲೆ ತಟ್ಟಿ ಹೋಳಿಗೆ ಥರ ತಟ್ಕೊಳ್ಳಿ, ರೊಟ್ಟಿ ಥರ ತುಂಬ ಚೆನ್ನಾಗಿರುತ್ತೆ. ನೋಡಿ, ಇಷ್ಟೇ, ಇದೇ ಕಾಯಿ ಹಾಲು. ಈಗ ಮಾವಿನಕಾಯಿ ಸೀಕರಣೆ ತೋರಿಸ್ತೀನಿ. ಈ ಮಾವಿನಕಾಯಿನ ಈ ಥರ ಸಿಪ್ಪೆ ತೆಗೆದು ಈ ಥರ ಕೈಯಲ್ಲಿ ಕಿವುಚ್ಕೋಬೇಕು. ನೋಡಿ, ಇದು ಮಿಕ್ಸಿಗೆ ಎಲ್ಲ ಹಾಕೋದಕ್ಕಿಂತ ಈ ಥರ ಕೈಯಲ್ಲಿ ಕಿವುಚಿದ್ರೆ ತುಂಬ ರುಚಿಯಾಗಿರುತ್ತೆ. ಇದನ್ನ ಒಬ್ಬಟ್ಟಿಗೆಲ್ಲ ಹಚ್ಕೊಂಡು ತಿನ್ಬೋದು. ಇದು ನಾವು ತೆಂಗಿನಕಾಯಿ ಹಾಲಿಗೆ ಸಕ್ಕರೆ ಏನೂ ಹಾಕಲ್ಲ, ಯಾಕಂದರೆ ಒಬ್ಬಟ್ಟಿಗೆ ಸಿಹಿ ಇರುತ್ತೆ. ಆದರೆ ಈ ಮಾವಿನಹಣ್ಣು ಸಿಹಿ ಇದ್ದರೂ ಇದಕ್ಕೆ ಸ್ವಲ್ಪ ಸಕ್ಕರೆ, ಏಲಕ್ಕಿ ಪುಡಿ, ಸ್ವಲ್ಪ ಹಾಲು ಹಾಕ್ತೀನಿ. ನೋಡಿ, ಈಗ 3 ಮಾವಿನ ಹಣ್ಣು ತೊಗೊಂಡಿದ್ದೀನಿ. ಸ್ವಲ್ಪ ಹಾಲು ಹಾಕ್ಕೋತಾ ಇದ್ದೀನಿ. ಸ್ವಲ್ಪ ಸಕ್ಕರೆ, ಏಲಕ್ಕಿ ಪುಡಿ 1 ಸ್ಪೂನ್. ಚೆನ್ನಾಗಿ ಹಿಂಗೆ ಕಿವುಚ್ಬಿಟ್ಟು ಒಂದು ಬಟ್ಲಲ್ಲಿ ಇಟ್ಕೊಂಡು ಒಬ್ಬಟ್ಟು ಹಚ್ಕೊಂಡು ತಿಂದರೆ ಚೆನ್ನಾಗಿರುತ್ತೆ. ನೋಡಿ, ಶೀಕರಣೆ ರೆಡಿ.